ಆಗಿರುವ ಸ್ವಲ್ಪ ಗೊಂದಲ ಏನಿದೆ ನಿವಾರಿಸಲು ತಮಗೆ ಕರೆದಿದ್ದೇವೆ. ನಾವು ತಮ್ಮ ಮುಖಾಂತರ ಜನರಿಗೆ ಸರಿಯಾದ ಮಾಹಿತಿ ಹೋಗುತ್ತದೆ ಅಂತ ಭಾವಿಸುತ್ತೇವೆ. ದಯವಿಟ್ಟು ಏನಾದರೂ ಸಂಶಯ ಇದ್ದರೆ ಈಗಲೇ ತಾವು ಕ್ಲಾರಿಫೈ ಮಾಡಿಕೊಂಡು ಸ್ಪಷ್ಟೀಕರಣ ಪಡೆದು ತಮ್ಮ ಮಾಧ್ಯಮದ ಎಲ್ಲ ಇವರಿಗೆ ನಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ಸರಿಯಾದ ಮಾಹಿತಿ ಹೋಗಬೇಕು, ಈ ಉದ್ದೇಶದಿಂದ ಕರೆದಿದ್ದೇವೆ. ಈಗ ಮೊಟ್ಟ ಮೊದಲನೇದಾಗಿ ನಾವು ಪಾರ್ಕಿಂಗ್ ಫೀಸ್ ಕಡಿಮೆ ಮಾಡಿದರೂ ಸಹ ಒಂಥರ ನಿಮ್ಮ ಪತ್ರಿಕೆ ಆಗಲಿ ಮಾಧ್ಯಮದಲ್ಲಿ ಅದಕ್ಕೆ ಉಲ್ಟಾ ನೆರೇಟಿವ್ ಬರ್ತಾ ಇರುವುದು, ಅದಕ್ಕೆ ನಮಗೆ ಭಾಳ ಶೋಕ ಮತ್ತು ಒಂಥರ
ಯಾವ ಶೋಕ ಸರ್?
ಶೋಕ ತಂದಿದೆ. ಎಲ್ಲ ಮಾಡಿದರೂ ಸಹ ಈಗ ನೋಡಿ, ಎಲ್ಲ ಕಡಿಮೆ ಮಾಡಿದರೂ ಸಹ ಜಾಸ್ತಿಯಾಗಿ
ಹೆಂಗ್ ಕಡಿಮೆ ಮಾಡಿದ್ರಿ ಅಂತ ಎಕ್ಸ್ಪ್ಲೇನ್ ಮಾಡ್ಬಿಡಿ.
ಸರ್, ಯಾವ ರೀತಿ ಕಮ್ಮಿ ಮಾಡಿದ್ರೆ ಹೇಳಿ ಸರ್.
ಮಾಡಿದ್ದಾರೆ ಅಂತ ಹೇಳ್ತೀನಿ.
ಹೆಂಗ್ ಕಡಿಮೆ ಮಾಡಿದ್ರೆ ಹೇಳ್ಬಿಡಿ ಸರ್.
ಕಡಿಮೆ ಮಾಡಿದರೂ ಸಹ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ ಭಾವನೆ ಇದ್ದರೆ ನಾವು ಯಾವುದೊಂದು ಕೆಲಸ ಮಾಡ್ತೀವಿ ಅದಕ್ಕೆ ಆ ಥರ ದೃಷ್ಟಿಯಿಂದ ನೋಡಬಾರ್ದು. ಸ್ವಲ್ಪ ಅಬ್ಜೆಕ್ಟಿವ್ ಆಗಿ ವಸ್ತುನಿಷ್ಠವಾಗಿ ವಿಚಾರಗಳನ್ನು ಗ್ರಹಿಸಿದರೆ ಆ ಥರ ತೊಂದರೆ ಉಂಟಾಗುವುದಿಲ್ಲ. ಹೀಗಾಗಿ ನೋಡಿ, ಹಿಂದೆ ನಮ್ಮ parking area, complete parking area ಏನಿದೆ, ಆ ಪಾರ್ಕಿಂಗ್ ಏರಿಯಾಗೆ ಮಾಮೂಲಿ ನೀವು ಪ್ರತಿಯೊಂದು ಚದರಡಿಗೆ ಎಷ್ಟು ಅಮೌಂಟ್ ಕಟ್ತೀರಿ ಅದಕ್ಕೆ 50% ಅಮೌಂಟ್ ಕಟ್ತಿದ್ದೀರಿ. ಅಂದರೆ UAV value ಹಾಕ್ಕೊಂಡು ಆ ಏರಿಯಾ ಏನಿದೆ ನೋಡಿಕೊಂಡು ಆ ಪ್ರಕಾರ ಕಟ್ಕೊಂಡು ಬರ್ತಿದ್ರಿ. ಈಗ ಏನಾಯಿತು, 50% ತುಂಬ ಜಾಸ್ತಿ ಆಗಿದೆ. ಮತ್ತು ಇದರಲ್ಲಿ ನಮ್ಮ ಕಮರ್ಷಿಯಲ್ದಲ್ಲಿ ಅದು ಒಂದು ಅದನ್ನೇ ಫಾರ್ಮುಲಾ ಮಾಡಿದರೆ ಅದಕ್ಕೆ ಒಂದು ಬೇರೆ ಥರ ರೇಟ್ ಬರ್ತಾಯಿತ್ತು. ಮಾಮೂಲಿಯಾಗಿ ನಾವು 7 ರೂಪಾಯಿ 26, 23, 24 ಪೈಸೆ, let us 7 ರೂಪಾಯಿ ಪರ್ ಪಾರ್ಕಿಂಗ್ ಸ್ಲಾಟ್ಗೆ ಕಮರ್ಷಿಯಲಿಂದ ಪಡಿತಾ ಇದ್ದಿದ್ದು. 7 ರೂಪಾಯಿ 10 ಪೈಸೆ, 12 ಪೈಸೆ ಎವರೇಜಲ್ಲಿ. ಕೆಲವು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಜಾಸ್ತಿ ಆಗ್ತಾಯಿತ್ತು, ಕೆಲವು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ UAV ಆಧಾರದ ಮೇಲೆ, ಝೋನಿಂಗ್ ಆಧಾರದ ಮೇಲೆ ಕಡಿಮೆ ಆಗ್ತಿತ್ತು. ಆ ಝೋನ್ಗೆ ಹೇಗಾದರೂ ತಾರತಮ್ಯ ಇದೆ, ಮೇಲ್ಗಡೆ ಕೆಳಗಡೆ ಇದೆ. ಅಂದರೆ ಆ ಝೋನ್ನಲ್ಲಿ ದೊಡ್ಡ ಒಳ್ಳೆಯ ಪ್ರಾಪರ್ಟಿ 15-20 ಸಾವಿರ ಇದ್ದರೂ ಸಹ ಅವರಿಗೆ ನಾವು ರೆಂಟಲ್ ವ್ಯಾಲ್ಯೂ ಕಡಿಮೆ ಇದೆ ಅಂತ ಆಧಾರದ ಮೇಲೆ ಸಿ ಝೋನ್ಗೆ ಇದ್ದರೆ ಅದು ಕಡಿಮೆ ತಗೊಳ್ತಾ ಬಂದ್ವಿ. ಹೀಗಾಗಿ ಅದೆಲ್ಲ ರ್ಯಾಷನಲೈಸ್ ಮಾಡಿ ಈಗ 2 ರುಪೀಸ್ 2.1 ಪೈಸಾ, 10-20 ಪೈಸಾ ಜಾಸ್ತಿ ನನಗೆ ಎವರೇಜ್ ಆಗಿ ಏನು ಬರ್ತಾಯಿತ್ತು ಅದಕ್ಕಿಂತ ರೆಸಿಡೆನ್ಷಿಯಲ್ಗೆ 2 ರುಪೀಸ್ ಆಯಿತು, ಇದಕ್ಕೆ ನಾನ್ ರೆಸಿಡೆನ್ಷಿಯಲ್ಗೆ 3 ರುಪೀಸ್ ಆಯಿತು, 7 ರುಪೀಸಿಂದ ಇಳಿಕೆಯಾಗಿ. 2024-25ನೇ ಇಸ್ವಿಯಲ್ಲಿ ನಾವು ಸರಿಸುಮಾರು 225 ಕೋಟಿ ರೂಪಾಯಿಯನ್ನು ಸಂಗ್ರಹಣೆ ಮಾಡಿದ್ದೇವೆ ಈ ಪಾರ್ಕಿಂಗ್ ಫೀಸಿಂದ. ಈ ಚೇಂಜಸ್ ಮಾಡಿದ ಮೇಲೆ, ಯಾಕೆಂದರೆ ನಾವು ಈಗ ಲೆಕ್ಕ ಮಾಡಿಕೊಂಡು ಈಗ ಫ್ಲ್ಯಾಟ್ ಆಗಿದೆ 2 ಮತ್ತು 3, ನಮಗೆ ಈ ವರ್ಷ 171 ಕೋಟಿ ಮಾತ್ರ ಬರಲಿಕ್ಕಿದೆ. ಅಂದರೆ 42-43 ಕೋಟಿ ನಾವು ಇದರಲ್ಲಿ ಹೋತ ಆದರೂ ಸಹ ರ್ಯಾಷನಲೈಸೇಷನ್ ದೃಷ್ಟಿಯಿಂದ ಮತ್ತು ಅನ್ನೆಸೆಸರಿಯಾಗಿ ಪಾರ್ಕಿಂಗೇನೆ ಎಷ್ಟು ದುಡ್ಡು ತಗೊಳ್ತಾ ಇದ್ದೀರಿ ಅಂತ ಮಾಡಿ ಆ ಪಾರ್ಕಿಂಗ್ ಏರಿಯಾನ ತೋರಿಸದೇ ಇರುವುದು, ನಾನು ಪಾರ್ಕಿಂಗ್ ಬೇಡ, ಔಟ್ಸೈಡೇ ಪಾರ್ಕಿಂಗ್ನಲ್ಲಿ ಮಾಡ್ತಾ ಇರೋದು ಅಥವಾ ಏನೇನೋ ಮಾಡ್ತಾ ಇರೋದು ಅದೆಲ್ಲ ಸರಿ ಇಲ್ಲ ಅಂತ ಮಾಡಿ ನಾವು ಪಾರ್ಕಿಂಗ್ ಏರಿಯಾ ಎಷ್ಟಿದೆ ಅದಕ್ಕಿಂತ ಜಾಸ್ತಿ ಮಾಡಿಕೊಳ್ಳಿ, ನಾವು ಕನಿಷ್ಠ ಇಟ್ಕೊಳ್ತೀವಿ ಅಷ್ಟು, ಅದಕ್ಕಿಂತ ಜಾಸ್ತಿ ಮಾಡಿದರೂ ಸಹ ಅವರಿಗೆ ತೊಂದರೆ ಏನಿಲ್ಲ, ಅಷ್ಟು ಪ್ರಮಾಣಕ್ಕೆ ನಾವು ಟ್ಯಾಕ್ಸ್ ಕಡಿಮೆ ತಗೊಳ್ತೀವಿ. ಹೀಗಾಗಿ ಆ ಥರ ಆಗಿದೆ. ರೆಸಿಡೆನ್ಷಿಯಲ್ನಲ್ಲಿಯೂ ಕೂಡ ನನಗೆ ಆ್ಯಕ್ಚುಯಲ್ ಆಗಿ ಅವ್ರ ಲೆಕ್ಕ ಪ್ರಕಾರ 30 ಕೋಟಿಯಷ್ಟು ಕಡಿಮೆ ಆಗ್ತಾ ಇದೆ ಅಂತ ಲೆಕ್ಕ. ಸೊ ಟೋಟಲ್ ನಮಗೆ 48-45 ಕೋಟಿಯಲ್ಲಿ 30 ಕೋಟಿಯಷ್ಟು ಕಡಿಮೆ ಆಗ್ತಾ ಇರೋದು ರೆಸಿಡೆನ್ಷಿಯಲ್ ಕಡೆಯಿಂದನೇ ಕಂಡುಬರುತ್ತದೆ. ಹೀಗಾಗಿ ನಾವು ಈಗಾಗಲೇ ನೋಟಿಫೈ ಮಾಡಿದ್ದೀವಿ. ಈ ನೋಟಿಫಿಕೇಷನ್ ಆಧಾರದ ಮೇಲೆ ಜನರು ತಮ್ಮ ಪ್ರತಿಕ್ರಿಯೆಯನ್ನು ಏನು ಕೊಡ್ತಾರೆ ಅದಕ್ಕೆ ನಾವು ಯಾವಾಗಲೂ ಅಪೇಕ್ಷೆ ಪಡ್ತೀವಿ. ಈ ಪ್ರಜಾಪ್ರಭುತ್ವದಲ್ಲಿ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಜನರ ಅಬ್ಜೆಕ್ಷನ್ಸ್, ಕ್ರಿಟಿಸಿಸಮ್ ಎಲ್ಲ ಪಡೆದುಬಿಟ್ಟೆ ಮಾಡಬೇಕಾಗಿರುತ್ತದೆ. ಆದರೆ ದಯವಿಟ್ಟು ನಮ್ಮ ರೂಲ್ಸ್ ಏನಿದೆ ಅದು ಓದಿಕೊಂಡು ತಮ್ಮ ಪ್ರತಿಕ್ರಿಯೆ ನೀಡುವುದು ತುಂಬ ಆ ಅಪೇಕ್ಷೆ ನಮಗೆ ಜನರಿಂದ ಇದೆ. ಆ ತಮ್ಮ ಮುಖಾಂತರ ಅದನ್ನು ಫಲೀಭೂತ ಆಗ್ತದೆ ಅಂತ ನಾವು ಭಾವಿಸುತ್ತೇವೆ. ಎರಡನೇದಾಗಿ ಗೊಂದಲ ಉಂಟಾಗ್ತಕ್ಕಂಥ ವಿಚಾರ, ಸ್ವಲ್ಪ ಮಟ್ಟಕ್ಕೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನಲ್ಲಿ ಬೇರೆ ಬೇರೆ ದೃಶ್ಯ ಮಾಧ್ಯಮದಲ್ಲಿಯೂ ಕೂಡ ಅದಕ್ಕೆ ಸಿಕ್ಕಾಪಟ್ಟೆ ಇದು ಮಾಡ್ತಾಯಿದ್ದಾರೆ. ಅಂದರೆ ಡಿಬೇಟ್ ಮಾಡಿ ಏನು ಪ್ರಯೋಜನ ಏನಾಗ್ತದೆ ಇತ್ಯಾದಿ ಇತ್ಯಾದಿ ವಿಚಾರಗಳನ್ನು ಕೇಳ್ತಾ ಇದ್ದಾರೆ. ಸೊ ಟೋಟಲ್ 171 2011 crore ಇತ್ತು. ಸೊ ನನಗೆ ಕಡಿಮೆ ಏನಾಯಿತು ಅಂದರೆ 40 ಕರೋಡ್ ಕಡಿಮೆ ಆಗ್ತದೆ. 2025 ಅಲ್ಲ, 2011 ಕರೋಡ್. ಈಗ 171 ಅಂದರೆ 40 ಕೋಟಿ ಆಗ್ತದೆ. ರೆಸಿಡೆನ್ಷಿಯಲ್ನಲ್ಲಿ ನಮಗೆ ಟೋಟಲು ಎಷ್ಟು ಕಡಿಮೆ ಆಗ್ತದೆ? ಎವರೇಜ್ನಲ್ಲಿ ಸ್ವಲ್ಪ ಕಡಿಮೆ ಆಯಿತು, ಬಟ್ ಟೋಟಲ್ ಎಷ್ಟಾಗ್ತದೆ?
ರೆಸಿಡೆನ್ಷಿಯಲ್ ಚೇಂಜ್ ಆಲ್ಮೋಸ್ಟ್ ಇಲ್ಲ ಸರ್. 40 ಕರೋಡ್ ಇತ್ತು, 40ನೇ ಇದೆ.
ಓಕೆ, ಕಮರ್ಷಿಯಲ್ ಕಡಿಮೆ, ದಯವಿಟ್ಟು ಇದನ್ನು ಮಾಡಿ.
ಕಮರ್ಷಿಯಲನ್ನು
ರೆಸಿಡೆನ್ಷಿಯಲ್ನಲ್ಲಿ 2.1 ಇತ್ತು, ನಾವೀಗ ಓನ್ಲಿ 0.1, 10 ಪೈಸಾ ಕಡಿಮೆ ಆಗ್ತದೆ. ಕಮರ್ಷಿಯಲ್ನಲ್ಲಿ ನಮಗೆ 40 ಕೋಟಿ ಕಡಿಮೆ ಆಗ್ತದೆ. ಸೊ ಯಾವುದ್ರಲ್ಲಿ ಕಡಿಮೆ?
ಯಾವುದು ಸರ್ ಇದು? ಪಾರ್ಕಿಂಗಲ್ಲೇ ಸರ್?
ಪಾರ್ಕಿಂಗಲ್ಲಿ.
40 ಕೋಟಿ ಸರ್, 40 ಕೋಟಿ ಪ್ರಾಪರ್ಟಿ.
40 ಕೋಟಿ 211 crore 2024-25ನಲ್ಲಿ ಇತ್ತು. ನಾನು 225 ಹೇಳಿದ್ದೆ, ಅದನ್ನು ಸರಿ ಮಾಡಿಕೊಡ್ರಿ.
ಹೌದು ಸರ್. ಹಾಂ ಸರ್.
211 ಕರೋಡ್ ಇದೆ, ಅದಕ್ಕೆ ಕಡಿಮೆ ಆಗಿ 171 ಕರೋಡ್ ಆಗ್ತದೆ.
ಹಾಂ ಸರ್. Okay sir.
171 ಕರೋಡ್ನಲ್ಲಿ 40 ಕೋಟಿ ನಮಗೆ ಇದನ್ನು ಕಡಿಮೆ ಸಂಗ್ರಹಣೆ ಮಾಡ್ತೀವಿ, ನಮ್ಮದು ಬೇಡಿಕೆನೇ ಕಡಿಮೆ ಆಯಿತು.
ಸರ್, ಅದು ವಸತಿನ ವಸತೇತರನ ಸರ್?
ಇದರಲ್ಲಿ ವಸತಿ ಇತರದಿಂದ ಜಾಸ್ತಿ. ಇದರಲ್ಲಿ 40 ಕರೋಡ್ನಲ್ಲಿ ಅರೌಂಡ್ 30-35 ಕೋಟಿ, 35 ಕೋಟಿಯಷ್ಟು ಬರೀ ನಾನ್ ರೆಸಿಡೆನ್ಷಿಯಲ್ ಕಮರ್ಷಿಯಲಿಂದನೇ ಆಗ್ತದೆ. 4-5 ಕೋಟಿ ಮಾತ್ರ ರೆಸಿಡೆನ್ಷಿಯಲಿಂದ ಕಡಿಮೆ ಆಗ್ತದೆ.
Okay sir.
ಯಾಕೆ 2.1ಇಂದ 2 ಆಗಿದ್ದು ಅಂದರೆ 5% ಕಡಿಮೆ ಆಯಿತು ಅಂತ ಅರ್ಥ.
Okay sir, okay
sir, ಈಗ ಕಮ್ಮಿ ಮಾಡಿದಾಗ ಸರ್, ಕಮರ್ಷಿಯಲ್
ಓಕೆ
sir, ಒಂದು ನಿಮಿಷ.
ಕಮ್ಮಿ ಮಾಡಿದಾಗ ಸರ್.
ಓಕೆ, ಕಮರ್ಷಿಯಲ್ಗೆ ಸಿಕ್ಕಾಪಟ್ಟೆ ಮಂದಿ ಇದನ್ನು ಮಾಡಿದರು, ಅಂದರೆ ಆಕ್ಷೇಪಣೆ. ಆಫೀಸ್ ಸ್ಪೇಸ್ ಇದೆ, ನಾನು ಆಫೀಸ್ ಸ್ಪೇಸ್ ಕಟ್ತಾ ಇದ್ದೀವಿ, ಅದಕ್ಕೆ ಕೂಡ ಪಾರ್ಕಿಂಗ್ ನೀವು ಎಲ್ಲರೂ ಒಳಗೆ ಮಾಡಬೇಕು ಅಂತ ಹೇಳ್ತೀರಿ, ಪಾರ್ಕಿಂಗ್ ಆಗಿಯೇ ಇಷ್ಟು ಜಾಸ್ತಿ ಟ್ಯಾಕ್ಸ್ ಹಾಕ್ತೀರಿ, ಅದು ಯಾವ ಲೆಕ್ಕ ಅಂತ ಮಾಡಿರುವುದರಿಂದ
ನಾನೇ ಮಲ್ಟಿ ಸ್ಟೋರಿ ಪಾರ್ಕಿಂಗ್ ಮಾಡಿದ್ರೂ ಅದರಲ್ಲಿ ರೇಟ್ ತುಂಬ ಜಾಸ್ತಿ ಆಗುತ್ತೆ. ಸೊ
ಸೊ ಒಂದು ವೇಳೆ ಪಾರ್ಕಿಂಗ್ಗೆ ನೀವು same residential rate, property rate divide by 2 ಮಾಡಿದ್ದು ರ್ಯಾಷನಲ್ ಇಲ್ಲ ಅಂತ ಮಾಡಿಬಿಟ್ಟು ನಾವು ಅದನ್ನು ಕಡಿಮೆ ಮಾಡಿದ್ದೇವೆ. ಯಾರಿಗೆ ಹ್ಞೂ.
ಸರ್.